ಏನು ಎಫ್ I R ಆದವರೆಲ್ಲ ಕೂಡ ರಾಜೀನಾಮೆ ಕೊಡ್ಬೇಕಂದ್ರೆ ವಿಧಾನಸಭೆ ಕ್ಯೂ ನಿಂತ್ಕೊಂಡು ಕೊಡ್ಬೇಕು. ಯಾಕೆ ನೀವೆಲ್ಲ ರಾಜೀನಾಮೆ?
Sir, sir, silence.
ನಾ ನಾನು ಎಫ್ ಐ ಆರ್ಗೆ ರಾಜೀನಾಮೆ ಕೇಳೇ ಇಲ್ವಲ್ಲ. ನಾನು
ಮತ್ತೆ
ಎಫ್ ಐ ಆರ್ ಆಗಿರೋದಕ್ಕೆ ನಾನು ರಾಜೀನಾಮೆನೇ ಕೇಳಿಲ್ಲ. ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ನಿಟ್ಟಲ್ಲಿ ನಾನು ರಾಜೀನಾಮೆ ಕೇಳಿದ್ದೀನಿ. ಅಧಿಕಾರ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ನಿಟ್ಟಲ್ಲಿ ಈ ಸರ್ಕಾರ ಹೇಗೆ ನಡೀತಾ ಇದೆ? ಈಗ ನಿನ್ನೆ ಮೊನ್ನೆ ನಡೆದಂಥ ಘಟನೆ ಯಾವ ರೀತಿ ಅಧಿಕಾರಿಗಳ ಮುಖಾಂತರ ಸಾಕ್ಷಿಗಳನ್ನು ಇವತ್ತು ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಹೇಳಿದ್ದೇನೆ. ಎಫ್ ಐ ಆರ್, ಈಗ ನನ್ನ ಮೇಲೆ ಎಫ್ ಐ ಆರ್ ಇದೆಯಪ್ಪ, ನಾನು ಎಷ್ಟು ಸಲ ಹೇಳಲಿ? ನನ್ನ ಮೇಲೆ ಹಾಕಿರೋ ಎಫ್ ಐ ಆರ್ ಏನು? ಏನಿದೆ ನನ್ನ ಮೇಲೆ ಎಫ್ ಐ ಆರ್ನಲ್ಲಿ? ಇಲ್ಲ ದುಡ್ಡು ತಗೊಂಡಿದ್ದೀನೋ, ಇಲ್ಲ ಸರ್ಕಾರದಿಂದ ಏನಾದರೂ ಫೇವರ್ ಮಾಡ್ಕೊಂಡಿದ್ದೀನೋ ನನಗೆ ಸ್ವಂತಕ್ಕೆ? ಏನಿದೆ ಇದರಲ್ಲಿ? ನಂದು ಅಡ್ಮಿನಿಸ್ಟ್ರೇಷನ್ ಡಿಸಿಷನ್ಗಳು. ಅದ್ರ ಮೇಲೆ ಕೆಲವರು ಪಾಪ ಏನೋ ಹೋಗಿದ್ದಾರೆ, ಕಷ್ಟಪಡ್ತಾ ಇದ್ದಾರೆ ಹದಿನೈದು ವರ್ಷದ್ದು.
ಈಗ
ಇದೇನಿದು ಈ ಡಿಸಿಷನ್ ಏನು? ಇದು ಯಾರ ಕಳ್ಳಂಗೊಂದು ಪಿಳ್ಳೆನವ ಅಂತ ಬೇವೆ ಅದೇ ಸಾಕ್ಷಿ ಅಂತಾರೆ. ಹಾಂ, ಮಾವಿನಕಾಯಿ ಬೇವಿನಕಾಯಿ ಸಾಕ್ಷಿ.
ಆಗ್ಲಿಕಾಯಿಗೆ
ಇದನ್ನ ಇಟ್ಕೊಂಡು ರಕ್ಷಣೆ ಪಡ್ಕೊಳ್ಳೋದು ಮುಖ್ಯಮಂತ್ರಿಗಳ ಸ್ಥಾನಕ್ಕೆ ಗೌರವ ತರಲ್ಲ.
ಕುಮಾರಸ್ವಾಮಿ ಅವ್ರನ್ನ ಟಾರ್ಗೆಟ್ ಮಾಡ್ಲಾಗ್ತಿದೆ ಅಂತ, ಯಾಕಂದ್ರೆ ಇನ್ನೊಂದು ಎಫ್ ಐ ಆರ್ ಮಾಡಬೇಕು ಅನ್ನೋ ಹೊರಟಿದ್ದಾರೆ. ಈಗ ಐವತ್ತು ಕೋಟಿ
ನೋಡಿ,
ವಿಜಯ್ ತಾತ
ಬೇಡಿಕೆ ಇಟ್ಟಿದ್ರು.
ಅದರ ಬಗ್ಗೆ ನಿಮಗೆ ನಗು ಅನ್ಸಲ್ವಾ?
ಏನು ಎಫ್ I R ಆದವರೆಲ್ಲ ಕೂಡ ರಾಜೀನಾಮೆ ಕೊಡ್ಬೇಕಂದ್ರೆ ವಿಧಾನಸಭೆ ಕ್ಯೂ ನಿಂತ್ಕೊಂಡು ಕೊಡ್ಬೇಕು. ಯಾಕೆ ನೀವೆಲ್ಲ ರಾಜೀನಾಮೆ?
Sir, sir, silence.
ನಾ ನಾನು ಎಫ್ ಐ ಆರ್ಗೆ ರಾಜೀನಾಮೆ ಕೇಳೇ ಇಲ್ವಲ್ಲ. ನಾನು
ಮತ್ತೆ
ಎಫ್ ಐ ಆರ್ ಆಗಿರೋದಕ್ಕೆ ನಾನು ರಾಜೀನಾಮೆನೇ ಕೇಳಿಲ್ಲ. ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ನಿಟ್ಟಲ್ಲಿ ನಾನು ರಾಜೀನಾಮೆ ಕೇಳಿದ್ದೀನಿ. ಅಧಿಕಾರ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ನಿಟ್ಟಲ್ಲಿ ಈ ಸರ್ಕಾರ ಹೇಗೆ ನಡೀತಾ ಇದೆ? ಈಗ ನಿನ್ನೆ ಮೊನ್ನೆ ನಡೆದಂಥ ಘಟನೆ ಯಾವ ರೀತಿ ಅಧಿಕಾರಿಗಳ ಮುಖಾಂತರ ಸಾಕ್ಷಿಗಳನ್ನು ಇವತ್ತು ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಹೇಳಿದ್ದೇನೆ. ಎಫ್ ಐ ಆರ್, ಈಗ ನನ್ನ ಮೇಲೆ ಎಫ್ ಐ ಆರ್ ಇದೆಯಪ್ಪ, ನಾನು ಎಷ್ಟು ಸಲ ಹೇಳಲಿ? ನನ್ನ ಮೇಲೆ ಹಾಕಿರೋ ಎಫ್ ಐ ಆರ್ ಏನು? ಏನಿದೆ ನನ್ನ ಮೇಲೆ ಎಫ್ ಐ ಆರ್ನಲ್ಲಿ? ಇಲ್ಲ ದುಡ್ಡು ತಗೊಂಡಿದ್ದೀನೋ, ಇಲ್ಲ ಸರ್ಕಾರದಿಂದ ಏನಾದರೂ ಫೇವರ್ ಮಾಡ್ಕೊಂಡಿದ್ದೀನೋ ನನಗೆ ಸ್ವಂತಕ್ಕೆ? ಏನಿದೆ ಇದರಲ್ಲಿ? ನಂದು ಅಡ್ಮಿನಿಸ್ಟ್ರೇಷನ್ ಡಿಸಿಷನ್ಗಳು. ಅದ್ರ ಮೇಲೆ ಕೆಲವರು ಪಾಪ ಏನೋ ಹೋಗಿದ್ದಾರೆ, ಕಷ್ಟಪಡ್ತಾ ಇದ್ದಾರೆ ಹದಿನೈದು ವರ್ಷದ್ದು.
ಈಗ
ಇದೇನಿದು ಈ ಡಿಸಿಷನ್ ಏನು? ಇದು ಯಾರ ಕಳ್ಳಂಗೊಂದು ಪಿಳ್ಳೆನವ ಅಂತ ಬೇವೆ ಅದೇ ಸಾಕ್ಷಿ ಅಂತಾರೆ. ಹಾಂ, ಮಾವಿನಕಾಯಿ ಬೇವಿನಕಾಯಿ ಸಾಕ್ಷಿ.
ಆಗ್ಲಿಕಾಯಿಗೆ
ಇದನ್ನ ಇಟ್ಕೊಂಡು ರಕ್ಷಣೆ ಪಡ್ಕೊಳ್ಳೋದು ಮುಖ್ಯಮಂತ್ರಿಗಳ ಸ್ಥಾನಕ್ಕೆ ಗೌರವ ತರಲ್ಲ.
ಕುಮಾರಸ್ವಾಮಿ ಅವ್ರನ್ನ ಟಾರ್ಗೆಟ್ ಮಾಡ್ಲಾಗ್ತಿದೆ ಅಂತ, ಯಾಕಂದ್ರೆ ಇನ್ನೊಂದು ಎಫ್ ಐ ಆರ್ ಮಾಡಬೇಕು ಅನ್ನೋ ಹೊರಟಿದ್ದಾರೆ. ಈಗ ಐವತ್ತು ಕೋಟಿ
ನೋಡಿ,
ವಿಜಯ್ ತಾತ.
ಬೇಡಿಕೆ ಇಟ್ಟಿದ್ರು.
ಅದರ ಬಗ್ಗೆ ನಿಮಗೆ ನಗು ಅನ್ಸಲ್ವಾ?